Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕೊನೆಯವರೆಗೂ ಸೈರಣೆಯಿಂದಿರುವವನು ಜೀವೋದ್ಧಾರವನ್ನು ಹೊಂದುವನು. ಇಂದಿನ ವಾಚನದಲ್ಲಿ ಪ್ರಿಯರೇ, ಎರಡು ಮುಖ್ಯ ಸ್ವಭಾವಗಳನ್ನು ಧರಿಸಿಕೊಂಡು ನಾವು ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ಕಾರ್ಯನಿರ್ವಹಿಸಬೇಕೆಂದು ಯೇಸು ಕ್ರಿಸ್ತರು ನಮಗೆ ಕರೆ ನೀಡುತ್ತಾರೆ. ಗಮನಿಸಿರಿ, ತೋಳಗಳ ನಡುವೆ ಕುರಿಗಳನ್ನು ಬಿಟ್ಟಂತೆ ನಾನು ನಿಮ್ಮನ್ನು ಕಳುಹಿಸುತ್ತೇನೆ. ಆದ್ದರಿಂದ ಸರ್ಪಗಳಂತೆ ಸೂಕ್ಷ್ಮ ಬುದ್ಧಿಯುಳ್ಳವರಾಗಿ ಪಾರಿವಾಳಗಳಂತೆ ಸರಳ ಜೀವಿಗಳು ಆಗಿರಿ. ಪ್ರಿಯರೇ, ಈ ಲೋಕ ಸೈತಾನನ ವಶದಲ್ಲಿರುವುದರಿಂದ ನಾವು ಗೊತ್ತು ಗುರಿ ಇಲ್ಲದೆ ಓಡಬಾರ್ದು. ನಾವು ಸರ್ಪದಂತೆ ಚತುರ ಅಥವಾ ಸೂಕ್ಷ್ಮ ಬುದ್ಧಿ ಉಳ್ಳವರಾಗಬೇಕು, ಪಾರಿವಾಳದಂತೆ ಸರಳ ಜೀವಿಗಳು ಆಗಬೇಕು. ಸರ್ಪದ ಒಳಗೆ ಒಂದು ಶಕ್ತಿ ಇದೆ, ಅದು ವಿಷವಾಗಿದೆ. ಅದರ ಬಲ ಅದರ ವಿಷದಲ್ಲಿ ಅಥವಾ ಅದರ ಒಳಗೆ ಇದೆ. ಈ ಒಳಗಿನ ಶಕ್ತಿ, ನಮ್ಮೊಳಗಿರುವ ಶಕ್ತಿ ನಮಗೆ ಅರಿವಾಗಬೇಕು. ಆ ಶಕ್ತಿ ಯೇಸು ಕ್ರಿಸ್ತರನ್ನು ಪುನರುತ್ಥಾನಗೊಳಿಸಿದ ಶಕ್ತಿಯಾಗಿದೆ, ಪರಿಶುದ್ಧಾತ್ಮರ ಶಕ್ತಿಯಾಗಿದೆ. ಆ ಪುನರುತ್ಥಾನವಾದ ಯೇಸುವಿನ ಇವತ್ತು ನಾವೆಲ್ಲರೂ ಆಲಯವಾಗಿದ್ದೇವೆ. ಆ ಶಕ್ತಿ ನಮ್ಮಲ್ಲಿದೆ. ಅದು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ಆ ಸರ್ಪ ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಬದಲಾಗಿ ಅದರ ಶಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ. ಅದೇ ಥರ ನಾವು ಆ ಪರಿಶುದ್ಧಾತ್ಮರ ಮೇಲೆ ಅಥವಾ ದೇವರ ಮೇಲೆ ಮಾತ್ರ ಡಿಪೆಂಡ್ ಆಗಿ ಚತುರತೆಯಿಂದ, ಅಂದರೆ ಜ್ಞಾನದಲ್ಲಿ ಸೈತಾನನ ವಿರುದ್ಧ ಸ್ವರ್ಗದ ಕಾರ್ಯವಾದ ಶುಭ ಸಂದೇಶ ಕಾರ್ಯವನ್ನು ನಾವು ಮಾಡಬೇಕು. ನಮ್ಮಲ್ಲಿರುವ ರಾಂಗ್ ಕನೆಕ್ಷನ್ಸ್ ದೂರ ಆಗಬೇಕು. ಜ್ಞಾನದಲ್ಲಿ ನಾವು ಮುನ್ನುಗ್ಗಬೇಕು. ಪ್ರಿಯರೇ, ಎರಡನೇದಾಗಿ ಪಾರಿವಾಳದಂತೆ ಸರಳತೆ. ಪಾರಿವಾಳ ಎಲ್ಲರನ್ನೂ ಆಕರ್ಷಿಸುತ್ತೆ, ಅದು ಯಾರನ್ನೂ ನೋಯಿಸಲ್ಲ. ಮಕ್ಕಳಂತ ಆ ಒಂದು ಸ್ವಭಾವ ಆ ಪಾರಿವಾಳದಲ್ಲಿದೆ. ಪಾರಿವಾಳ ಪವಿತ್ರಾತ್ಮರ ಸಂಕೇತವಾಗಿದೆ. ನಾವು ಪವಿತ್ರಾತ್ಮ ಭರಿತರಾಗಬೇಕು. ನಮ್ಮ ನಡೆ ನುಡಿಗಳ ಮುಖಾಂತರ ನಾವು ದೇವರನ್ನು ಮಹಿಮೆ ಪಡಿಸುವವರಾಗಬೇಕು. ಯಾರನ್ನೂ ನೋಯಿಸದೆ ನಾವು ಪ್ರೀತಿಯಲ್ಲಿ ಕಾರ್ಯ ಮಾಡುವಾಗ ಖಂಡಿತ ಸ್ವರ್ಗ ಸಾಮ್ರಾಜ್ಯ ಈ ಲೋಕದಲ್ಲಿ, ಈ ಧರೆಯಲ್ಲಿ ಹಬ್ಬಿ ಹರಡಲು ಸಾಧ್ಯ. ನಮ್ಮ ಯುದ್ಧ ಮನುಷ್ಯರ ವಿರುದ್ಧ ಅಲ್ಲ, ಬದಲಾಗಿ ಸೈತಾನನ ವಿರುದ್ಧವಾಗಿದೆ. ಆತನ ಕೋಟೆ ಕೊತ್ತಲಗಳನ್ನು ಕೆಡವಿ ಹಾಕಲು ನಾವೆಲ್ಲರೂ ಶಕ್ತರಾಗಿದ್ದೇವೆ. ಸದಾ ಯೇಸು ಕ್ರಿಸ್ತರಲ್ಲಿ ನಾವು ಯಾರಾಗಿದ್ದೇವೆ ಎಂಬ ಅರಿವು ನಿರಂತರ ನಮಗಿರಬೇಕು ಪ್ರಿಯರೇ. ಜನರನ್ನು ಸಿಂಹದ ಬಾಯಿಂದ ಹೊರತರಲು ದೇವರು ನಮಗೆ ಕೊಟ್ಟ ಜ್ಞಾನ ವಿವೇಕ ವರವನ್ನು ನಾವು ಉಪಯೋಗಿಸಬೇಕು. ಕೊನೆಯವರೆಗೂ ದೇವರ ವಾಕ್ಯಕ್ಕೆ ನಾವು ಪ್ರಾಮಾಣಿಕರಾಗಿ ವಿಧೇಯರಾಗಿ ಜೀವಿಸುವಾಗ ಪ್ರಿಯರೇ, ಕೊನೆಯವರೆಗೆ ಸೈರಣದಿಂದ ಇರುವವನು ಜೀವೋದ್ಧಾರ ಪಡೆಯುತ್ತಾನೆ. ಯಾವ ರೀತಿಯಲ್ಲಿ ಟ್ರೈನ್ ಅದರ ಟ್ರ್ಯಾಕಲ್ಲೇ ಇದ್ದು ಡೆಸ್ಟಿನೇಷನ್ ತಲುಪುವವರೆಗೆ ಅದೇ ಟ್ರ್ಯಾಕಲ್ಲಿ ಹೋಗುತ್ತೋ, ಅದೇ ರೀತಿಯಲ್ಲಿ ನಾವು ಏಸು ನುಡಿದ ಆ ಟ್ರ್ಯಾಕಲ್ಲಿ, ಪವಿತ್ರಾತ್ಮರ ಕೃಪೆ ಎಂಬ ಟ್ರ್ಯಾಕಲ್ಲಿ ಮುಂದುವರಿಯುತ್ತಾ ಹೋದರೆ ಖಂಡಿತ ಜೀವೋದ್ಧಾರ, ನಮ್ಮ ಜೀವೋದ್ಧಾರನೂ ಸಾಧ್ಯ, ಇತರರಿಗೂ ನಾವು ಸೆಳೆಯಲು ಸಾಧ್ಯ ಏಸು ಕಡೆಗೆ. ಆಮೇನ್. Praise the Lord.